channarayapatna ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯು ಪುರಸಭೆಯ ಇತಿಹಾಸದ ಪುಟದಲ್ಲಿ ದಾಖಲಾಗಿದೆ. ಸಾಮಾನ್ಯ ಸಭೆಯ ಅಜೆಂಡಾದಲ್ಲಿ 78ಕ್ಕೂ ಹೆಚ್ಚು ವಿಷಯಗಳಿದ್ದು, ಎಲ್ಲ ವಿಷಯಗಳನ್ನು ಮಂಡಿಸುವಾಗ ಆಡಳಿತ ಪಕ್ಷ ಜೆಡಿಎಸ್ ಹಾಗೂ ವಿರೋಧ ಪಕ್ಷ ಕಾಂಗ್ರೆಸ್ನ ಎಲ್ಲ ಸದಸ್ಯರು ಅನಗತ್ಯವಾಗಿ ಚರ್ಚಿಸದೆ ಸರ್ವಾನುಮತದಿಂದ ಒಪ್ಪಿಗೆ ನೀಡುವ ಮೂಲಕ ಸಭೆಯಲ್ಲಿ ಯಾವುದೇ ಗೊಂದಲಗಳಿಗೆ ಎಡೆ ಮಾಡಿಕೊಡದೆ ಸುಸೂತ್ರವಾಗಿ ಸಭೆಯನ್ನು ಅಂತ್ಯ ಮಾಡಿದ್ದಾರೆ. ಶಾಸಕ ಸಿಎನ್ ಬಾಲಕೃಷ್ಣ, ಪುರಸಭಾ ಉಪಾಧ್ಯಕ್ಷೆ ರಾಣಿಕೃಷ್ಣ, ಸ್ಥಾಯಿ ಸಮಿತಿ ನೂತನ ಅಧ್ಯಕ್ಷೆ ಫರ್ಮಾ ಅನ್ನು, ಮುಖ್ಯಾಧಿಕಾರಿ ಹೇಮಂತ್ ಹಾಗೂ ಸಿಬ್ಬಂದಿಗಳು, ಪುರಸಭೆಯ ಎಲ್ಲ ಸದಸ್ಯರು ಈ ವೇಳೆ ಉಪಸ್ಥಿತರಿದ್ದರು.
ನಗರದಲ್ಲಿ ಫ್ರೀಕ್ವೆಂಟ್ ಆಗಿ ಹೋಗೋದು ಅದನ್ನ ಚರ್ಚೆ ಮಾಡಬೇಕು. ಎಲ್ಲ ಸಂದರ್ಭ
ತಗೊಂಡಿದ್ದೀನಿ. ಯಾವ್ದು ಹೇಳಿದ್ರೆ ಅದು.
ತಾಲೂಕಲ್ಲಿ ಜಾಸ್ತಿ ಅದೇ, ಅವ್ನು ನಮ್ಮ ತಾಲೂಕಲ್ಲಿ ಕೇಸ್ ಕಡಿಮೆ. ಕರೆಕ್ಟಾಗಿ ಹೇಳು ಸುರೇಶ್. ನಮ್ಮ ಈಗ ಬೇರೆ ತಾಲೂಕಿಗೆ ಎಲ್ಲೆಲ್ಲ ಹೋಗ್ತಿದ್ಯಾ?
ಯಾರು ಸಾಯೋದ್ ಬೇಡ ಅಂತ ಕಾಂಪೋಸಿಷನ್ ಕೊಡು.
ನಾವು ಕೆಇಬಿ
ನಗರದಲ್ಲಿ ಫ್ರೀಕ್ವೆಂಟ್ ಆಗಿ ಹೋಗೋದು ಅದನ್ನ ಚರ್ಚೆ ಮಾಡಬೇಕು. ಎಲ್ಲ ಸಂದರ್ಭ
ತಗೊಂಡಿದ್ದೀನಿ. ಯಾರು ಸಾಯೋದ್ ಬೇಡ ಅಂತ ಕಾಂಪೋಸಿಷನ್ ಕೊಡು.
ನಾವು ಕೆಇಬಿ
ಯಾರಿಗೆ?